ಮತ್ತೆ ಒಂದಿಬ್ಬರು ತೋರಿ, ಮತ್ತೆ ಯಾರಂದ್ರ ಬಾ ಇಲ್ಲಿ, ಚಪ್ಪಲ್ ಹಾಕೊಂಡು ನೀನು ಮತ್ತೆ ಬಾ. ಬೆಳಗ ಅಣ್ಣಂದ್ರ ಬೆಳಗ ಉಟ್ಟ ಪಕಡ ಜರ. ಏ
ಪೂರ್ ಕುಲ ಮಾಡೋನು.
ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ.
ಸಿಗ ಅಪ್ಪಿ ಅಪ್ಪಿ ಸಿಗ ಬಹಳಷ್ಟು ಖುಷಿ ಆಕೈತೆ. ಯಾಕಂದ್ರೆ ನಮ್ಮ ಜಿಲ್ಲಾ ಪಂಚಾಯತಿ ಸದಸ್ಯರು ದೇವರನ್ನ ಅಜ್ಜಿಯವರ ಒಂದು ಕ್ಷೇತ್ರ, ಈ ಕ್ಷೇತ್ರದಿಂದ ಪಾದಾರ್ಪಣೆ ಮಾಡಿವಿ. ತಾವೆಲ್ಲರೂ ನಮ್ಮ ಜೊತೆ ಸಂಘಟನೆ ಕೂಡ್ರಿ. ನಿಮಗೆ ಏನೇ ಆಗಲಿ ನೋಡ್ರಿ, ವೈಯಕ್ತಿಕ ವಿಚಾರ, ನೀವು ಯಾವುದೇ ಪಕ್ಷದ ಜೊತೆ ನೀವು ಏನೋ ನಂಟಿಟ್ಕೊಂಡಿರಿ ಅಥವಾ ಯಾರ ಜೊತೆ ಒಡನಾಟ ಇಟ್ಕೋರಿ, ಬಟ್ ಸಂಘಟನೆ ವಿಷಯ ಬಂದಾಗ, ಕನ್ನಡದ ವಿಷಯ ಬಂದಾಗ ನಾವು ನೀವೆಲ್ಲರೂ ರಾಜರಾಜೇಶ್ವರಿ ಭುವನೇಶ್ವರಿ ತಾಯಿಯ ಮಕ್ಕಳಂತೇಳಿ ನಾವೆಲ್ಲರೂ ಒಂದಾಗಿ ಕನ್ನಡ ತಾಯಿಯ ಹೋರಾಟವನ್ನು ಮಾಡೋಣ ಅಂತೇಳಿ ನಾನು ಎರಡು ಮಾತನ್ನು ಮುಗಿಸ್ತೀನಿ. ಮತ್ತೆ ಬಹಳಷ್ಟು ವಿಜೃಂಭಣೆಯಿಂದ ನಮ್ಮೆಲ್ಲರನ್ನು ಕರೆಸ್ಕೊಂಡು ಈ ಸಂಘಟನೆಯ ಒಂದು ಉದ್ಘಾಟನೆ ಮಾಡಿರಿ. ಬಟ್ ಈ ಸಂಘಟನೆ ನಶಿಸಿ ಹೋಗಬಾರ್ದು ಬಹಳಷ್ಟು, ಯಾಕಂದ್ರೆ ಹೆಸರುವಾಸಿ ಆಗ್ಬೇಕು. ಇವತ್ತು ರಕ್ಷಣಾ ವೇದಿಕೆ ನಮ್ಮ ಹೇಳಿದ್ರು ನಮ್ಮ ಗೌರವಾಧ್ಯಕ್ಷರು, ಇವತ್ತು TN ನಾರಾಯಣಗೌಡರ ರಕ್ಷಣಾ ವೇದಿಕೆ ಅಂತದ್ದು ಇತ್ತಂದ್ರೆ ಇವತ್ತು ನೋಡಿರ್ಬೇಕು, ಬಹಳಷ್ಟು ಸಂಘಟನೆ ಅವರು ಯಾವ CM ಮನಿ ಬಿಸದೆ ಬಿಡಂಗಿಲ್ಲ. ಇವತ್ತು ಡೆಲ್ಲಿಯಲ್ಲಿ ನೋಡಿರ್ಬೇಕು ನೀವು, ಡೆಲ್ಲಿಯಲ್ಲಿ ಹೋರಾಟ ಮಾಡಿದಂತ ಕರ್ನಾಟಕದ ಏಕೈಕ ಸಂಘಟನೆ. ಇವತ್ತು ನಮ್ಮ ಕನ್ನಡಕ್ಕೆ ಅನ್ಯಾಯ ಆದಾಗ ಇಲ್ಲಿಂದ 2000 ಜನ, ಎಲ್ಲರೂ 2000 ಜನ ನಮ್ಮ ಕನ್ನಡಿಗರು ಡೆಲ್ಲಿಯಲ್ಲಿ ಹೋಗಿ ಸ್ಟ್ರೈಕ್ ಮಾಡಿದ್ದಾರೆ ನಮ್ಮ ಕರ್ನಾಟಕದವರು. ಇದು ಅಂತ ಸಂಘಟನೆ. ಭಾಳ ಜನ ಬರ್ತಾರೆ, ಒಂದ್ 4 ಜನ ಪುರುಷ ಸಂಘಟನೆ ಮಾಡ್ತಾರೆ, ಅದು ಇವತ್ತು ಇರ್ತೈತಿ ನಾಳೆ ಹೋಗೈತೆ. ಬಟ್ ಈ ಸಂಘಟನೆ ಅಂತದಲ್ಲ. ಇವತ್ತು ನಾನು ಅಧ್ಯಕ್ಷ ಚೇಂಜ್ ಆಗ್ಬೋದು ಹೇಳಿದ್ರೆ ನಮ್ಮ ದೇವರಾಜ ಅವರು. ಈಗ ನಾನು
ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ.
ಕರ್ನಾಟಕ ರಕ್ಷಣಾ ವೇದಿಕೆಗೆ, ತಾಯಿ ಭುವನೇಶ್ವರಿಗೆ, ಚಿಲ್ಮೂರು ಗ್ರಾಮ ಘಟಕಕ್ಕೆ. ಮಂಜು.
ಹಾಗೂ ನಮ್ಮ ಗ್ರಾಮೀಣ ಭಾಗದ ನಮ್ಮ ಸ್ವಾಮಿಗಳಾಗಿರುವಂಥ ಹನುಮಂತರಾವ್ ಗುರುಗಳವರೇ ಹಾಗೂ ಇನ್ನುಳಿದ ನನ್ನೆಲ್ಲ ಬಂದಿರುವಂಥ ನನ್ನ ಯುವ ಘಟಕ ಹಾಗೂ ನಗರ ಘಟಕ ಎಲ್ಲ ನನ್ನ ಸಂಗಡಿಗರೇ, ತಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರುತ್ತೇನೆ. ಮತ್ತು ಈ ಗ್ರಾಮದ ಹೃದಯ ಭಾಗ ನಮ್ಮೆಲ್ಲರ ಹೃದಯದಲ್ಲಿರುವಂಥ ನನ್ನ ಈ ಚಿಲ್ಮೂರು ಗ್ರಾಮದ ಎಲ್ಲ ಹಿರಿಯರೇ ಮತ್ತು ಈ ಊರಿನ ಎಲ್ಲ ನನ್ನ ಗ್ರಾಮಕ್ಕೆ ಈ ಹೊಸದಾಗಿ ಸೇರ್ಪಡೆಯಾಗಿರುವಂಥ ಕರ್ವೆ ಗ್ರಾಮ ಘಟಕದ ಎಲ್ಲ ನನ್ನ ಯುವ ಮಿತ್ರರಿಗೂ ನನ್ನ ನಮಸ್ಕಾರವನ್ನು ತಿಳಿಸಿ, ಇವತ್ತು ಬಹಳಷ್ಟು ಸಂಘಟನೆಗಳು ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಒಂದು ಹೆಸರದು. ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ತರ ಬಹಳಷ್ಟು ಒಂದು ಸಣ್ಣ ಪುಟ್ಟ ಬಹಳಷ್ಟು ಸಂಘಟನೆಗಳು ನೋಡಿರಿ ನಿಮ್ಮ ಊರಲ್ಲಿ.
ನಿಧಾನ ಬರ್ಲಿ, ನಿಧಾನ ಬರ್ರಿ, ನೋಡ್ಲಿ ಚೌಕಾಶ್ ನಿಂದ್ರಿ ಹಿಂಗ ಕರೆಕ್ಟ್ ಎಲ್ಲಾರು.
ಕರ್ಪೂರ ಹಚ್ಚಿ, ಕರ್ಪೂರ ಹಚ್ಚಿ, ಇರ್ಲಿ.
ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ.
ಕರ್ನಾಟಕ ರಕ್ಷಣಾ ವೇದಿಕೆಗೆ, ತಾಯಿ ಭುವನೇಶ್ವರಿಗೆ, ಚಿಲ್ಮೂರು ಗ್ರಾಮ ಘಟಕಕ್ಕೆ. ಮಂಜು.